ಬಹಳ ಪ್ರಾಮುಖ್ಯವಾಗಿ ನಾವು ಜಾಗರೂಕತೆ ವಹಿಸಬೇಕಾಗಿರುವಂಥ ಒಂದು ಕ್ಷೇತ್ರ ಅದು ನಮ್ಮ ಮನಸ್ಸು. ನಮ್ಮ ಜೀವಿತ ಬದಲಾಗಬೇಕಾದರೆ ನಮ್ಮ ಮನಸ್ಸು ಬದಲಾಗಬೇಕು. We have to choose our thoughts. ಯಾವುದರ ವಿಷಯವಾಗಿ ನಾವು ಯೋಚನೆ ಮಾಡಬೇಕು ಸತತವಾಗಿ ಅನ್ನುವುದು ಒಂದು ಆಯ್ಕೆಯಾಗಿದೆ. ಅನುದಿನ ನಮಗೆ ಯುದ್ಧ ಇರ್ತದೆ. ಎಲ್ಲಿ? ಮನಸ್ಸಿನಲ್ಲಿ. ನಮ್ಮ ಮನಸ್ಸಿನಲ್ಲಿ ನಾವು ಜಯ ಹೊಂದುವುದಾದರೆ ನಮ್ಮ ಜೀವಿತದಲ್ಲಿಯೂ ಕೂಡ ನಾವು ಜಯವನ್ನು ಹೊಂದಬಹುದು. ಫಿಲಿಪ್ಪಿಯವರಿಗೆ ಬರೆದ ಪತ್ರಿಕೆಯಲ್ಲಿ 4ನೇ ಅಧ್ಯಾಯ ಅದರಲ್ಲಿ 8ನೇ ವಾಕ್ಯ, ಕಡೆಯದಾಗಿ ಸಹೋದರರೇ, ಸತ್ಯವಾದವುಗಳು ಯಾವವೋ, ಪ್ರಾಮಾಣಿಕವಾದವುಗಳು ಯಾವವೋ, ನ್ಯಾಯವಾದವುಗಳು ಯಾವವೋ, ಶುದ್ಧವಾದವುಗಳು ಯಾವವೋ, ಪ್ರೀತಿಕರವಾದವುಗಳು ಯಾವವೋ, ಮಾನ್ಯವಾದವುಗಳು ಯಾವವೋ, ಅವುಗಳನ್ನು ಮತ್ತು ಸದ್ಗುಣವನ್ನು ಸ್ತುತಿಗೆ ಪಾತ್ರವಾದದನ್ನು ಯೋಚಿಸಿರಿ. ಆ ಕಾರ್ಯಗಳನ್ನೇ ಯೋಚಿಸಿರಿ ಎಂಬುದಾಗಿ ಈ ವಾಕ್ಯವು ಹೇಳುವಂಥದ್ದಾಗಿದೆ. ಯಾಕೆಂದರೆ ನಾವೇನನ್ನು ಯೋಚಿಸುತ್ತೇವೋ ಅದನ್ನೇ ಮಾತನಾಡುತ್ತೇವೆ, ಅವುಗಳನ್ನೇ ನಾವು ಮಾಡುತ್ತೇವೆ ಮತ್ತು ನಾವು ಏನನ್ನು ಮಾಡುತ್ತೇವೋ ಆ ರೀತಿಯಾಗಿ ನಾವು ಆಗುತ್ತೇವೆ. ಇದನ್ನು ಇನ್ನೂ ಒಂದು ಸ್ಟೆಪ್ ಹಿಂದೆ ತೆಗೆದುಕೊಂಡು ಹೋಗಬೇಕಂದ್ರೆ, ನಾವೇನನ್ನು ನೋಡುತ್ತೇವೋ, ಏನನ್ನು ಕೇಳುತ್ತೇವೋ ಅದನ್ನೇ ನಾವು ಯೋಚಿಸುತ್ತೇವೆ. ಏನನ್ನು ನಾವು ಯೋಚಿಸುತ್ತೇವೋ ಅದನ್ನೇ ನಾವು ಮಾತನಾಡುತ್ತೇವೆ. ನಾವೇನನ್ನು ಮಾತನಾಡುತ್ತೇವೋ ಅದನ್ನೇ ನಾವು ಮಾಡ್ತೇವೆ. ಸೊ ಆ ರೀತಿಯಾಗಿ ನಾವು ಯಾವುದನ್ನು ಪದೇ ಪದೇ ಮಾಡ್ತಾ ಇರ್ತೀವೋ ನಮ್ಮ ಜೀವಿತಗಳಲ್ಲಿ ಆ ರೀತಿಯಾಗಿ ನಾವು ಆಗುತ್ತೇವೆ. ಬಹಳ ಪ್ರಾಮುಖ್ಯವಾಗಿ ನಾವು ಜಾಗರೂಕತೆ ವಹಿಸಬೇಕಾಗಿರುವಂಥ ಒಂದು ಕ್ಷೇತ್ರ ಅದು ನಮ್ಮ ಮನಸ್ಸು. ರೋಮಾಪುರದವರಿಗೆ ಬರೆದ ಪತ್ರಿಕೆ ಅದರಲ್ಲಿ 12:2 ಕೊಟ್ಟಿರುವ ಪ್ರಕಾರವಾಗಿ ನಮ್ಮ ಜೀವಿತಗಳು ಬದಲಾಗಬೇಕಾದರೆ ನಮ್ಮ ಮನಸ್ಸುಗಳನ್ನು ನಾವು ನೂತನಪಡಿಸಿಕೊಳ್ಳುವಂಥ ಅಗತ್ಯವಿದೆ ಎಂಬುದಾಗಿ ವಾಕ್ಯವು ಹೇಳುತ್ತದೆ. Do not be conformed to the pattern of this world, but be ye transformed by the renewing of your mind. ಈ ಲೋಕದಂತೆ ನೀವು ಆಗದೆ ನಿಮ್ಮ ಮನಸ್ಸುಗಳನ್ನು ನೂತನ ಪಡಿಸಿಕೊಳ್ಳುವುದರ ಮುಖಾಂತರವಾಗಿ ನಿಮ್ಮ ಜೀವಿತಗಳನ್ನು ಬದಲಾಯಿಸಿಕೊಳ್ಳಿರಿ ಎಂಬುದಾಗಿ. ಸೊ ಆಗ ನಮ್ಮ ಜೀವಿತ ಬದಲಾಗಬೇಕಾದರೆ ನಮ್ಮ ಮನಸ್ಸು ಬದಲಾಗಬೇಕು.
ನಮ್ಮ ಆಲೋಚನೆಗಳು ಬದಲಾಗಬೇಕು. ನಮ್ಮ ಮನಸ್ಸಿನಲ್ಲಿ ಅನೇಕ ಆಲೋಚನೆಗಳು ಬರುವುದುಂಟು. ಪಾಸಿಟಿವ್, ನೆಗೆಟಿವ್, ಸಕಾರಾತ್ಮಕ, ನಕಾರಾತ್ಮಕ, ಎಲ್ಲ ವಿಧವಾದಂಥ ಆಲೋಚನೆಗಳು ಸತತವಾಗಿ ಬರ್ತಾ ಇರ್ತವೆ. But we have to choose our thoughts, what we dwell upon. ನಾವು ಯಾವುದರ ಮೇಲೆ ಯೋಚಿಸುತ್ತೇವೆ ಅಥವಾ ಧ್ಯಾನ ಮಾಡುತ್ತೇವೆ, ಅಥವಾ ಆ ಬರುತ್ತಿರುವಂತಹ ಆಲೋಚನೆಗಳಲ್ಲಿ ಯಾವುದನ್ನು ನಾವು ಸ್ವೀಕರಿಸಿ ಯಾವುದರ ವಿಷಯವಾಗಿ ನಾವು ಯೋಚನೆ ಮಾಡಬೇಕು ಸತತವಾಗಿ ಅನ್ನುವುದು ಒಂದು ಆಯ್ಕೆಯಾಗಿದೆ. ನಾವು ಬೇಕಾಬಿಟ್ಟಿಯಾಗಿ ಬರುತ್ತಿರುವಂಥ ಎಲ್ಲ ಆಲೋಚನೆಗಳಿಗೆ ನಮ್ಮ ಮನಸ್ಸನ್ನು ಬಿಟ್ಟುಕೊಡಬಾರ್ದು. ಇದಕ್ಕೆ ಒಂದು ಚಿಕ್ಕ ಉದಾಹರಣೆ ಅಂದರೆ, ನಮ್ಮ ಒಂದು ತಲೆ ಮೇಲೆ ಪಕ್ಷಿಗಳು ಹಾರಾಡುವುದುಂಟು. ಅದನ್ನು ನಾವು ಏನು ಮಾಡೋದಕ್ಕೆ ಆಗೋದಿಲ್ಲ. ಆದರೆ ಆ ಹಾರಾಡುವಂತಹ ಪಕ್ಷಿಗಳಲ್ಲಿ ಯಾವುದೋ ಒಂದು ಪಕ್ಷಿ ಬಂದು ನಮ್ಮ ತಲೆ ಮೇಲೆ ಕೂತು ಅದರ ಒಂದು ಮನೆ ಮಾಡಿಕೊಂಡು ಮೊಟ್ಟೆ ಇಟ್ಟು ಸಂಸಾರ ಮಾಡಿಕೊಂಡು ಮರಿಗಳಾಕಿ ವಂಶಗಳೇ ಬೆಳೀತಾ ಇದ್ದರೆ, ಅಷ್ಟರವರೆಗೂ ನಾವು ಸುಮ್ಮನೆ ಇದ್ದರೆ ಅದೇನೋ ಒಂದು ಪ್ರಾಬ್ಲಮ್ ಇದೆ, ಅಂದರೆ ನಾವು ಜೀವಂತವಾಗಿದ್ದೀವಾ ಇಲ್ವಾ ಅಂತ ಒಂದು ಪ್ರಶ್ನೆ ಆಗ್ಬಿಡ್ತದೆ. ಅದೇ ರೀತಿಯಲ್ಲಿ ಈ ಆಲೋಚನೆಗಳು, ಈ ಯೋಚನೆಗಳು ಕೂಡ ನೆಗೆಟಿವ್ ಆಗಲಿ ಪಾಸಿಟಿವ್ ಆಗಲಿ ಅವು ಬರ್ತಾ ಇರ್ತವೆ, ಹೋಗ್ತಾ ಇರ್ತವೆ. ಅವುಗಳಲ್ಲಿ ಯಾವುದನ್ನು ನಾವು ನಮ್ಮ ಮನಸ್ಸಿನಲ್ಲಿ ಇರಿಸಿಕೊಳ್ಳುತ್ತೇವೆ, ಯಾವುದಕ್ಕೆ ನಾವು ಮನೆ ಮಾಡಿಕೊಡುತ್ತೇವೆ, ಅದರಲ್ಲಿ ಕೇವಲ ಸಕಾರಾತ್ಮಕವಾದಂಥ ಆಲೋಚನೆಗಳಿಗೆ ಮಾತ್ರ ನಾವು ಮನೆ ಮಾಡಿಕೊಳ್ಳುವುದಕ್ಕೆ ಸ್ಥಳ ಬಿಡಬೇಕು. ನಾವುಗಳು ನಕಾರಾತ್ಮಕವಾದ ವಿಷಯಗಳನ್ನ ನಮ್ಮ ಮನಸ್ಸಿನಲ್ಲಿ ಇಟ್ಕೊಂಡು ಅದನ್ನೇ ಯೋಚನೆ ಮಾಡಿ ಮಾಡಿ, ಅವ್ರು ಯಾಕೆ ಈ ಥರ ಹೇಳ್ಬಿಟ್ರು, ಅವ್ರು ಯಾಕೆ ಈ ಥರ ಮಾಡಿಬಿಟ್ರು, ಇದು ನನ್ನ ಜೀವಿತದಲ್ಲಿ ಈ ಥರ ಯಾಕೆ ಆಯಿತು, ಯಾಕೆ ನಡೆದುಬಿಡ್ತು, ನನ್ನ ಜೀವಿತನೇ ಯಾಕೆ, ಈ ಲೋಕದಲ್ಲಿ ಎಷ್ಟೋ ಜನರಿದ್ದಾರೆ, ಎಷ್ಟೋ ಏನೇನೋ ನಡೀತಾ ಇದೆ, ನನ್ನ ಲೈಫಲ್ಲೇ ಈ ಥರ ಯಾಕೆ ಆಗ್ತಾ ಇದೆ, ಏನು ಹೆಂಗೆ ಅದು ಇದು ಎಂಬುದಾಗಿ ಕೇವಲ ನಕಾರಾತ್ಮಕ ವಿಷಯಗಳಿಂದ ನಮ್ಮ ಮನಸ್ಸುಗಳನ್ನು ತುಂಬಿಸ್ಕೊಳ್ತಾ ಇರೋದಾದರೆ, ನಮ್ಮ ಜೀವಿತದಲ್ಲಿ ನಮ್ಮ ಬಾಯಲ್ಲಿ ಕೂಡ ಮುಂದೆ ಹೋಗ್ತಾ ಹೋಗ್ತಾ ನಕಾರಾತ್ಮಕ ವಿಷಯಗಳೇ ಬರ್ತವೆ. ದೇವರ ವಾಕ್ಯ ಹೇಳುತ್ತಲ್ಲ, out of the abundance of your heart your mouth speaks. ನಿಮ್ಮ ಹೃದಯದಲ್ಲಿ ಏನನ್ನು ತುಂಬಿದೆಯೋ ಅದೇ ನಿಮ್ಮ ಬಾಯಲ್ಲಿ ಬರುವಂಥದ್ದಾಗಿದೆ ಎಂಬುದು. ಆತ್ಮ, ಪ್ರಾಣ, ಶರೀರ ಈ ಮೂರು ಭಾಗದಲ್ಲಿ ದೇವರು ನಮ್ಮೆಲ್ಲರನ್ನು ಸೃಷ್ಟಿ ಮಾಡಿರೋದು. ಪ್ರಾಣದ ಭಾಗದಲ್ಲಿ ಕೂಡ ಮೂರು ಭಾಗ ಇದೆ, ಮೈಂಡ್, will and emotions. ಮನಸ್ಸು, ಇಚ್ಛೆ ಮತ್ತು ಭಾವನೆಗಳು. ಅನುದಿನ ನಮಗೆ ಯುದ್ಧ ಇರ್ತದೆ. ಎಲ್ಲಿ? ಮನಸ್ಸಿನಲ್ಲಿ.
ಅನುದಿನ ನಮಗೆ ಒಂದು ಸಂಘರ್ಷಗಳಿರ್ತವೆ, ಇವುಗಳನ್ನ ಜಯಿಸಬೇಕು. ಮನಸ್ಸಿನಲ್ಲಿ ಏನೆಲ್ಲ ಆಲೋಚನೆ ಬರುತ್ತೋ ಅದರ ಪ್ರಕಾರ ನಮ್ಮ ಜೀವಿತನ ನಾವು ಜೀವಿಸೋದಕ್ಕೆ ಹೋಗಬಾರದು. It's risky. ಮತ್ತು ನಮ್ಮ ಫೀಲಿಂಗ್ಸ್ ಹೇಳಿದ್ದನ್ನೆಲ್ಲ ನಾವು ಕೇಳಬಾರ್ದು, ಅದು ಕೂಡ ತುಂಬಾ ರಿಸ್ಕಿ. ಹಾಗಾದರೆ ನಾವು ಮಾಡಬೇಕಾಗಿರೋದೇನು? ಇಚ್ಛೆ ಎಂಬ ಒಂದು ಕ್ಷೇತ್ರದಲ್ಲಿ ನಾವು ತೀರ್ಮಾನ ತೆಗೆದುಕೊಳ್ಳಬೇಕು. ದೇವರ ವಾಕ್ಯಕ್ಕನುಸಾರವಾಗಿ ನಾನೇನನ್ನು ಮಾಡಬೇಕು, ಏನನ್ನು ಮಾಡಬಾರದು, ನಾನು ಎಲ್ಲಿ ಹೋಗಬೇಕು, ಎಲ್ಲಿ ಹೋಗಬಾರದು, ನಾನು ಏನನ್ನು ಯೋಚಿಸಬೇಕು, ಯಾವುದನ್ನು ಯೋಚಿಸಬಾರದು, ಯಾವ ಶಬ್ದಗಳನ್ನು ಮಾತನಾಡಬೇಕು, ಯಾವ ಶಬ್ದಗಳನ್ನು ಮಾತನಾಡಬಾರದು ಎಂಬುದಾಗಿ ಇಚ್ಛೆ ಎಂಬ ಕ್ಷೇತ್ರದಲ್ಲಿ ನಾವು ನಿರ್ಧಾರ ತೆಗೆದುಕೊಂಡು ಮುಂದೆ ಹೋಗಬೇಕು. ಫಾರ್ ಎಕ್ಸಾಂಪಲ್, ಅದರಲ್ಲೂ ಕೂಡ ಒಂದು ಪ್ರಾಕ್ಟಿಕಲ್ ಆಗಿ ಕಾರ್ಯರೂಪವಾಗಿ ಎಕ್ಸಾಂಪಲ್ ಕೊಡ್ತೀನಿ. ನಾವು ಅನೇಕ ಸಾರಿ ನಿರಾಶೆಗೊಳಗಾಗುವುದುಂಟು. ನಿರಾಶೆ ಅನ್ನುವುದು it's a feeling plus it could be a thought. ನಾವು ಎಲ್ಲಿ ನಿರ್ಧಾರ ಎಲ್ಲಿ ತಗೊಳ್ಬೇಕು? ಇಚ್ಛೆ ಎಂಬ ಒಂದು ಕ್ಷೇತ್ರದಲ್ಲಿ. ಬಟ್ ಯಾವುದ್ರ ಮೇಲೆ ಆಧಾರವಾಗಿರಬೇಕು? ಎಸ್, ಮೈಂಡ್ ಮೇಲಲ್ಲ ಅಥವಾ ಫೀಲಿಂಗ್ಸ್ ಮೇಲಲ್ಲ, ದೇವರ ವಾಕ್ಯ ಏನು ಹೇಳುತ್ತೆ. ಸೊ ಹಾಗಾದರೆ ಒಂದು ನಿರಾಶೆ ಅನ್ನುವುದು ನಿಮ್ಮನ್ನು ಕಾಡುತ್ತಿರುವುದಾದರೆ ಆ ಸಮಯದಲ್ಲಿ ನೀವೇನು ಹೇಳಬೇಕು? ದೇವರ ವಾಕ್ಯ ಹೇಳುತ್ತೆ, rejoice always. Again I say rejoice always ಎಂಬುದಾಗಿ ದೇವರ ವಾಕ್ಯ ಹೇಳುವಾಗ ಯಾವಾಗಲೂ ಸಂತೋಷಿಸಿರಿ, ತಿರುಗಿ ನಾನು ಹೇಳುತ್ತೇನೆ ಯಾವಾಗಲೂ ಸಂತೋಷಿಸಿರಿ ಎಂಬುದಾಗಿ. ಆಗ ನನಗೆ ನನ್ನ ಒಂದು ಫೀಲಿಂಗ್ಸಲ್ಲಿ ಮತ್ತು ನನ್ನ ಮನಸ್ಸಿನಲ್ಲಿ ಏನೆಲ್ಲ ನಕಾರಾತ್ಮಕಗಳೆಲ್ಲ ಬರ್ತಾ ಇದೆ, but I choose to rejoice today. ನಾನು ಈ ದಿನದಲ್ಲಿ ಸಂತೋಷವಾಗಿರುವುದನ್ನೇ ನಾನು ಆಯ್ಕೆ ಮಾಡಿಕೊಳ್ಳುತ್ತೇನೆ ಅನ್ನುವುದನ್ನು ನಾವು ಇಚ್ಛೆ ಎಂಬ ಕ್ಷೇತ್ರದಲ್ಲಿ ನಾವು ನಿರ್ಧಾರ ತೆಗೆದುಕೊಳ್ಳಬೇಕು. ನಮ್ಮ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದಕ್ಕೆ ನಮ್ಮ ಒಂದು ಮನಸ್ಸಿಗೂ ಅಥವಾ ನಮ್ಮ ಭಾವನೆಗಳಿಗೂ ನಾವು ಅನುಮತಿ ಕೊಡಬಾರದು. ಅನೇಕರು ಮಾಡುತ್ತಿರುವಂಥ ತಪ್ಪುಗಳೇ ಇದು. ಅದಕ್ಕೋಸ್ಕರವೇ ಅನೇಕ ಆತ್ಮಹತ್ಯೆಗಳಾಗುವುದು, ಅದಕ್ಕೋಸ್ಕರವೇ ಅನೇಕ ವಿಧವಾದಂಥ ನಕಾರಾತ್ಮಕ ಕಾರ್ಯಗಳು ಈ ಲೋಕದಲ್ಲಿ ಆಗ್ತಾ ಇರುವುದು. ಸೊ ನಮ್ಮ ಮನಸ್ಸುಗಳನ್ನು ನಾವು ಕಾಪಾಡಿಕೊಳ್ಳುವುದಾದರೆ ನಮ್ಮ ಜೀವಿತವನ್ನು ನಾವು ಕಾಪಾಡಿಕೊಳ್ಳಬಹುದು. ನಮ್ಮ ಮನಸ್ಸಿನಲ್ಲಿ ನಾವು ಜಯ ಹೊಂದುವುದಾದರೆ ನಮ್ಮ ಜೀವಿತದಲ್ಲಿಯೂ ಕೂಡ ನಾವು ಜಯವನ್ನು ಹೊಂದಬಹುದು. ಆಮೇನ್. ಪ್ರಾರ್ಥನೆ ಮಾಡುವ. ನಮ್ಮನ್ನು ಅಧಿಕವಾಗಿ ಪ್ರೀತಿಸುವ ಪರಲೋಕ ತಂದೆಯೇ, ದಿನಕ್ಕಾಗಿ ಸಮಯಕ್ಕಾಗಿ ನಿನಗೆ ವಂದನೆಯನ್ನು ಸಲ್ಲಿಸುತ್ತೇವೆ. ನಿನ್ನ ಪ್ರಸನ್ನತೆಗಾಗಿ ಸ್ತೋತ್ರ. ಈ ಸಮಯದಲ್ಲಿ ನಮ್ಮ ಮನಸ್ಸುಗಳನ್ನು ಮುಟ್ಟು ಕರ್ತನೆ, ನಮ್ಮ ಹೃದಯಗಳನ್ನು ಮುಟ್ಟು ಕರ್ತನೆ, ಮಾನಸಿಕ ಕ್ಷೇತ್ರಗಳನ್ನು ನೀನು ಬದಲಾಯಿಸಪ್ಪ.
ನಿನ್ನ ಆತ್ಮನ ಸಹಾಯದಿಂದ ಮತ್ತು ನಿನ್ನ ವಾಕ್ಯಕ್ಕನುಸಾರವಾಗಿ ನಮ್ಮ ಜೀವಿತಗಳಲ್ಲಿ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದಕ್ಕೆ ನಮ್ಮೆಲ್ಲರಿಗೂ ಸಹಾಯ ಮಾಡು ಕರ್ತನೆ. ಎಲ್ಲ ಮಹಿಮೆ ನಿನಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ಪರಲೋಕ ತಂದೆಯೇ. ಆಮೇನ್, ಆಮೇನ್.